ನಾನು ಹೊರಗೆ ಹೋಗ್ತೀನಿ ಬಿಟ್ಬಿಡಿ ಬಿಗ್ ಬಾಸ್ ಅಂತ ಹೇಳಿ ಗಿಲ್ಲಿ ನಟ ಈಗ ದೊಡ್ಡ ಹೈಡ್ರಾಮಾನೇ ಕ್ರಿಯೇಟ್ ಮಾಡಿದ್ದಾರೆ ಬಿಗ್ ಬಾಸ್ ಮನೆ ಒಳಗಡೆ ಅಂತ ಹೇಳ್ಬೋದು. ಹಾಗಾದ್ರೆ ಯಾತಕ್ಕೋಸ್ಕರ ಈ ಥರ ಮಾಡಿದ್ದಾರೆ, ಏನಾಗಿದೆ, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ಕಡೆ ಗಿಲ್ಲಿ ನಟ ಅಂತೂ ನಾನು ಕ್ಲಿಯರಾಗಿ ಹೇಳ್ಬಿಟ್ಟಿದ್ದಾರೆ, ನಾನು ಯಾವುದೇ ಕಾರಣಕ್ಕಿರೋದಿಲ್ಲ ಬಿಗ್ ಬಾಸ್, ನಾನು ಹೋಗ್ತೀನಿ, ನಾನು ಹೊರಗಡೆ ಕಳಿಸಿ ಅಂತ ಹೇಳ್ಬಿಟ್ಟು ಬಾಗ್ಲ ಹತ್ರ ನಿಂತ್ಕೊಂಡು ಗಲಾಟೆ ಮಾಡ್ತಾರೆ ಅಂತ ದೃಶ್ಯ ಈಗ ಲೈವ್ OTTಲಿ ಕಂಡು ಬರ್ತದೆ. ಹೌದು, ಇನ್ನು ಈ ಹೈಡ್ರಾಮಾ ಕ್ರಿಯೇಟ್ ಆಗಿರೋದು ಯಾಕೆ ಅಂತ ನೋಡ್ತಾ ಹೋದರೆ, ಈ ಹೈಡ್ರಾಮಾ ಕ್ರಿಯೇಟ್ ಆಗಿರೋ ಕಾರಣ ಸದ್ಯ ಮನೆಯೊಳಗಡೆ ಅಶ್ವಿನಿ ಮತ್ತು ಇವರಿಗೆ ಮತ್ತೊಂದು ರೀತಿ ಈಗ ಜಗಳ ಶುರುವಾಗಿದೆ. ಹೌದು, ಸದ್ಯ ಬಾತ್ರೂಮ್ ಕ್ಲೀನ್ ಮಾಡುವಂಥ ವಿಚಾರದಲ್ಲಿ ಜಗಳ ಕ್ರಿಯೇಟ್ ಆಗಿದೆ. ಈ ಕ್ರಿಯೇಟ್ ಆಗಿರುವಂಥ ಸಂದರ್ಭದಲ್ಲಿ ಈ ಮಾತು ನಡೆದಿರುವಂಥದ್ದು. ಹೀಗಾಗಿ ಪೂರ್ತಿ ದೊಡ್ಡ ಮಟ್ಟಿಗೆ ಗಲಾಟೆನೇ ಶುರುವಾಗಿರುವಂಥದ್ದಲ್ಲಿ. ಹೌದು, ಸದ್ಯ ಇದೇ ವಿಚಾರವಾಗಿ ಅವರು ಮಾತನಾಡಿದ್ದಾರೆ, ಇದೇ ವಿಚಾರವಾಗಿ ಕೂಡ ಅವರು ಹೇಳಿದ್ದಾರೆ. ಹೀಗಾಗಿ ತುಂಬಾ ಬೇಸರವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ ಅಂತಲೂ ಸಹ ಹೇಳ್ಬೋದು ಯಾರು ನಮ್ಮ ಗಿಲ್ಲಿ ನಟ ಅವರು. ಹಾಗಾಗಿ ದೊಡ್ಡ ಮಟ್ಟಿಗೆ ಗಲಾಟೆಯಾಗಿ ಕೈ ಕೈ ಮಿಲಾಯಿಸೋ ಹಂತಕ್ಕೆ ಕೂಡ ಹೋಗಿದ್ದರಿಂದ ಸದ್ಯ ಹೆಣ್ಣು ಮಕ್ಕಳ ಜೊತೆ ಹೊಡೆದಾಡೋಕೆ ಆಗ್ತಾ ಇಲ್ಲ ಬಿಗ್ ಬಾಸ್, ದಯವಿಟ್ಟು ನಮಗೆ ಹೊರಗೆ ಕಳಿಸ್ಕೊಟ್ಬಿಡಿ ಅಂತಲೂ ಕೂಡ ಕೇಳ್ಕೊಂಡಿದ್ದಾರೆ. ಸದ್ಯ ಗಿಲ್ಲಿ ನಟ ಹೊರಗೆ ಹೋಗ್ಬೇಕಾ ಒಳಗೆ ಉಳಿಬೇಕಾ?